BJP ಮೂರನೆಯ ಕನ್ಸಿಕ್ಯೂಟಿವ್ ಹ್ಯಾಟ್ರಿಕ್ ಗೆಲುವು BJPಗೆ. ಎರಡು ಬಾರಿ ಪ್ರತಾಪ್ ಸಿಂಹ, ಈ ಬಾರಿ ಮೈಸೂರಿನ ಮಹಾರಾಜರು ಗೆದ್ದಿರುವಂಥದ್ದು ಭಾಳ ಖುಷಿ ಅಂತ ಅನ್ನಿಸ್ತಾ ಇದೆ. BJPಯನ್ನು, ಮೋದಿಯನ್ನು ಜನ ಕೈಬಿಟ್ಟಿಲ್ಲ ಅನ್ನೋದು ಬಹಳ ಹೆಗ್ಗಳಿಕೆ ವಿಷಯ. ಸಾಧನೆಗೆ, ಅಭಿವೃದ್ಧಿಗೆ ಜನ ಸಹಕಾರವನ್ನು ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಅಲ್ಲ, ಅದು ಯಾವ ರಾಜ್ಯದಲ್ಲಿ ಯಾವ ಒಕ್ಕೂಟ, ಯಾವ ರೀಜನಲ್ ಪಾರ್ಟಿ ಸಪೋರ್ಟ್ ಮಾಡಿದೆ, ಎಷ್ಟು ಗೆದ್ದಿದ್ದಾನೆ ಅಂತ ನೋಡಬೇಕು. ಒಟ್ಟಾರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಈ ಸಲ ಸೀಟ್ಗಳನ್ನ ಗೆದ್ದಿದ್ದೀವಿ. ಅದಕ್ಕೆ ಏನು ಅನ್ನೋದು ಮೇಲ್ಗಡೆ ಅವರು ತೀರ್ಮಾನ ಮಾಡ್ತಾರೆ, ಒಂದು ಅವಲೋಕನ ಆಗುತ್ತೆ. ಒಂದು ನಮಗೆ ನಮ್ಮ ಕ್ಷೇತ್ರದಲ್ಲಿ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ, ಹೇಗೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನು ಪರಿಚಯ ಇಲ್ಲದೆ ಇರೋ ವ್ಯಕ್ತಿನ ಗೆಲ್ಲಿಸಿದ್ರು ಜನ, ಅದೇ ರೀತಿ ಈ ಸಲ ಮಹಾರಾಜರ ಮೇಲಿನ ನಂಬಿಕೆಯಿಂದ, ಗೌರವದಿಂದ ಕೃಷ್ಣರಾಜ ಕ್ಷೇತ್ರದಲ್ಲಿ ಭಾಳ ಸಂತೋಷ ಅನ್ಸೋದು. ಇತಿಹಾಸದಲ್ಲಿ 56,000 ಲೀಡ್ ಬಂದಿರಲಿಲ್ಲ. ಆ ರೀತಿಯಲ್ಲಿ 56,000 ಲೀಡ್ಗಳನ್ನು ಕೃಷ್ಣರಾಜ ಕ್ಷೇತ್ರದ ಜನತೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು ಅಂತ ಅನಿಸುತ್ತೆ. ಗೆಲುವಿಗೆ ಮೂರು ಕಾರಣ. ಒಂದು ಸಾಧನೆ, ಕಳೆದ ಬಾರಿ ಪ್ರತಾಪ್ ಸಿಂಹ ಅವರು ಮಾಡಿರುವಂಥ ಸಾಧನೆ, ಮೈಸೂರಿನ ಮಹಾರಾಜರು ಮೈಸೂರಿಗೆ ಕೊಟ್ಟಿರೋದಲ್ಲದೆ ಇಡೀ ರಾಜ್ಯಕ್ಕೆ ಕೊಟ್ಟಿರುವ ಕೊಡುಗೆಗಳನ್ನು ನೆನೆಸ್ಕೊಂಡು ಇವತ್ತು ಜನ ಅಂಥ ಅಧಿಕಾರ ಇಲ್ಲದೆ ಇದ್ದಾಗಲೇ ಮಾಡಿದ್ದಾರೆ. ಅಧಿಕಾರ ಕೊಟ್ಟರೆ ಇನ್ನೊಂದಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆಯೂ ಒಂದು ಇರ್ಬೋದು. ಮೂರನೇದು ನರೇಂದ್ರ ಮೋದಿಯವರ ನಾಯಕತ್ವ. ಮೂರನ್ನು ಬೆಂಬಲಿಸಿ ಜನ ಮತ ನೀಡಿದ್ದಾರೆ. ಆದರೆ ಜನರನ್ನು ಮತಗಟ್ಟೆ ಕರ್ಕೊಂಬರೋಕ್ಕೆ, yaduveerವರ ಬಗ್ಗೆ ಪ್ರಚಾರ ಮಾಡೋದಕ್ಕೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕಾರ್ಯಕರ್ತರ ಶ್ರಮ ಅಪಾರವಾಗಿದೆ. ಆ ರಣಬಿಸಿಲಿನಲ್ಲಿ ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ದು, ಜೊತೆಗೆ BJP JDSನ ಮೈತ್ರಿಕೂಟ ನಮಗೆ ಸಾಕಷ್ಟು ಬಲವನ್ನು ಕೊಟ್ಟಿದೆ. ಒಕ್ಕಲಿಗರ ಮತ ಕನ್ಸಲ್ಟೇಟ್ ಆಗಿದೆ. CM ತವರಿನಲ್ಲಿ, DCM ತವರಿನಲ್ಲೇ ಇವತ್ತು ಮುಗ್ಗರಿಸಿ ಬಿದ್ದಿದ್ದಾರೆ ಅವರು. ಅವೆಲ್ಲ ನೋಡಿದ್ರೆ ಒಕ್ಕಲಿಗರನ್ನು ಹಾಕಿದ್ದೀವಿ, ಒಕ್ಕಲಿಗರಿಗೆ ಕ್ಯಾಂಡಿಡೇಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಂಥ CM ಅವರು ಅದು ಯಾವುದೂ ಅವ್ರಿಗೆ ಫಲ ಕೊಟ್ಟಿಲ್ಲ. ಗ್ಯಾರಂಟಿಗಳು mysore ಲೋಕಸಭಾ ಕ್ಷೇತ್ರದಲ್ಲಿ ವರ್ಕೌಟ್ ಆಗಿಲ್ಲ.
ವರ್ಕೌಟ್ ಆಗಿರೋದು ಅಭಿವೃದ್ಧಿ, ಮೈಸೂರಿನ ಮಹಾರಾಜರು ಕೃಷ್ಣರಾಜ ಕ್ಷೇತ್ರದಲ್ಲಿ ಲೀಡ್ ಬಂದಿರೋದಕ್ಕೆ ನಮ್ಮ ಕಾರ್ಯಕರ್ತರು, ಈ ಮೂರು ಕಾರಣ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಸಾಕಷ್ಟು ನಿರೀಕ್ಷೆ ಅವ್ರ ತಲೆಯಲ್ಲೇ ಒಂದಷ್ಟು ಕನಸುಗಳನ್ನ ಕಟ್ಕೊಂಡು ಬಂದಿದ್ದಾರೆ. ಏನೂ ಇಲ್ಲದಿದ್ದಾಗಲೇ ಅವರು ಕಲಿಸು ಅನ್ನುವಂಥ ಫೌಂಡೇಶನ್ ಮಾಡಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಅವ್ರದ್ದೇ ಆದಂಥ ಒಂದಷ್ಟು ಕಲ್ಪನೆಗಳನ್ನ ಇಟ್ಕೊಂಡಿದ್ದಾರೆ. ನಾನು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಮುಂದಿನ ಒಂದು ವರ್ಷ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಮುಂದಿನ 4-5 ವರ್ಷ ಒಟ್ಟೊಟ್ಟಿಗೆ ಕೆಲಸ ಮಾಡ್ತೀವಿ. ನಾವಿಬ್ಬರೂ ರಾಜಕೀಯದ ಜನಪ್ರತಿನಿಧಿಗಳಾಗಿ ಹೊಸಬರು, ಆದರೆ ಸಾಮಾಜಿಕ ಕಳಕಳಿಯನ್ನು ಮೈಸೂರು ಮಹಾರಾಜರು ಹೊಂದಿರೋ ಕಾರಣಕ್ಕೆ ಮಹಾರಾಜರಿಗೆ ಅವ್ರದ್ದೇ ಆದಂಥ ವಿಷನ್ ಇದೆ, ಖಂಡಿತ ಅಭಿವೃದ್ಧಿ ಕೆಲಸಕ್ಕೆ ಕೈ ಹಾಕ್ತಾರೆ. ಈಗ yaduveer ಬರ್ತಾ ಇದ್ದಾರೆ. 144 ಸೆಕ್ಷನ್ ಇರೋದ್ರಿಂದ ಮೆರವಣಿಗೆ ಬೇಡ ಅಂತಾಗಿದೆ, ಕಾನೂನು ಉಲ್ಲಂಘನೆ ಆಗುತ್ತೆ ಅಂತ. ಆದರೆ ನಾವು ಪರಸ್ಪರ ಸಿಹಿ ಹಂಚಿ ಅಕ್ಕಪಕ್ಕದ ಮನೆಯವರಿಗೆಲ್ಲ ಸಿಹಿ ಕೊಡುವಂಥ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ಸುಮಾರು ಇನ್ನೊಂದು ಕೆಲವೇ ಗಂಟೆಗಳಲ್ಲಿ, ಅಂದರೆ 1 or 2 ಅವರ್ಸಲ್ಲಿ yaduveer ಪಕ್ಷದ ಕಚೇರಿಗೆ ಬರ್ತಾರೆ.
ಇವತ್ತು ಮೈಸೂರು ಹಾಗೂ kodagu Lok Sabha ಕ್ಷೇತ್ರ ನಮ್ಮ yaduveer ಮೈಸೂರು ಹಾಗೂ kodagu ಕಾರ್ಯಕರ್ತರು ಹಾಗೂ NDA ಅಂದರೆ JDS ಕಾರ್ಯಕರ್ತರ ಮುಖಂಡರ, ನಮ್ಮ BJP ಮುಖಂಡರ ಪರಿಶ್ರಮದಿಂದ ಇವತ್ತು 1,35,000 ಅಂತರದಿಂದ ಈಗಾಗಲೇ ಗೆಲುವನ್ನು ದಾಖಲಿಸಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಇನ್ನೂ ಕೌಂಟಿಂಗ್ ನಡೀತಾ ಇದೆ. ಬಹುಶಃ 1.5 ಲಕ್ಷವನ್ನು ಮೀರಿ ಹೋಗ್ತದೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ. ಇವತ್ತು ಒಡೆಯರವರ ಗೆಲುವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವಾಗಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ನರಸಿಂಹರಾಜದಲ್ಲಿ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದ ಪರಿಣಾಮ ಇವತ್ತು ನಮಗೆ 63,000 ಮತಗಳು ಅಲ್ಲಿ ಬಂದಿದೆ. ಇನ್ನು ಮಿಕ್ಕಿದ ಎಲ್ಲ ಮತಗಳು ಅವ್ರಿಗೆ ಹೋಗಿದೆ. ಅದರಿಂದ ಅವ್ರಿಗೆ ಹೆಚ್ಚು ಮತಗಳು ಇವತ್ತು 70, 88, 70, 85,000 ಅಂತರದಲ್ಲಿ ಅವರು ಮುಂದಿದ್ದಾರೆ. ಅದೇ ರೀತಿ ಚಾಮರಾಜದ ಕೃಷ್ಣರಾಜದಲ್ಲೂ ಸಹ ನಾವು 50,000, 56,000, 57,000, ಅದೇ ಕೊಡಗಿನಲ್ಲಿ 61,000, ಹಾಗೆಯೇ ಇದರಲ್ಲೂ ಸಹ ಹೆಚ್ಚು ಅಂತ ನಮ್ಮ ಚಾಮುಂಡೇಶ್ವರಲ್ಲಿ 25,000. ಹಾಗೆ ಜನತಾದಳದ ಕಾರ್ಯಕರ್ತರು, ಜನತಾದಳದ ಮುಖಂಡರುಗಳು ಸಹ NDA ಮೈತ್ರಿಕೂಟದ ಒಂದು ಇದರಿಂದ ಇವತ್ತು ಹೆಚ್ಚು ಮತಗಳನ್ನು ನಾವು ಗಳಿಸ್ಲಿಕ್ಕೆ ಸಾಧ್ಯ ಆಗಿದೆ. ಹುಣಸೂರಲ್ಲಿ ಕಳೆದ ಬಾರಿ ನಾವು ಟ್ರೈಲಿಂಗ್ ಇದ್ದೋ, ಈ ಸಲ 4,500 ಮತ ಅಂತ ಮುಂದೆ ಇದ್ದೀವಿ ನಾವು. ಮತ್ತು ನಾವು ಎಲ್ಲರೂ ಅವ್ರು ನಿರೀಕ್ಷೆ ಮಾಡಿದ್ದು ಪಿರಿಯಾಪಟ್ಟಣದಲ್ಲಿ ಅತಿ ಹೆಚ್ಚು ಮತ ಬರ್ತವೆ ಅಂತ, 35-40 ಸಾವಿರ ಮತ ಬರ್ತವೆ ಅಂತ. ಈ ಕೇವಲ 11,000ಕ್ಕೆ ತೃಪ್ತಿ ಪಟ್ಕೊಂಡಿದ್ದಾರೆ. ಚಾಮುಂಡೇಶ್ವರಿ ಅದು ಪಿರಿಯಾಪಟ್ಟಣ NRL ಮಾತ್ರ ಅವ್ರು ಮುಂದೆ ಇದ್ದಾರೆ. ಇನ್ನು ಮಿಕ್ಕಿದ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ಹೆಚ್ಚು ಮತಗಳನ್ನ ಗಳಿಸಲಿಕ್ಕೆ ಸಾಧ್ಯ ಆಗಿದೆ. ಕಾಂಗ್ರೆಸ್ ಸೋಲಿಗೆ ಕಾಂಗ್ರೆಸ್ ಅವ್ರನ್ನ ಕೇಳಬೇಕು. ನಮ್ಮ ಗೆಲುವಿಗೆ ಮೋದಿಯವರ ಆಶೀರ್ವಾದ, yaduveer ಒಂದು ಹೆಸರು, ಮತ್ತು ಅದೇ ರೀತಿ ನಮ್ಮ ವಿಜೇಂದ್ರ ಅವರ ಅವರ ನೇತೃತ್ವ, ನಾಯಕತ್ವ ಇವೆಲ್ಲವನ್ನ ಸಹ ನಮ್ಮ ಕಾರ್ಯಕರ್ತರು ಭಾಳ ಅಚ್ಚುಕಟ್ಟಾಗಿ, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಭಾಳ ಕೆಲಸ ಮಾಡಿದರು. ಅದೇ ರೀತಿ ಈ ಜನತಾದಳದ ಕಾರ್ಯಕರ್ತರುಗಳು ಸಹ, ಜನತಾದಳದ ಮುಖಂಡರು ಜಿ.ಡಿ. ದೇವೇಗೌಡರು ಇರ್ಬೋದು, ಹರೀಶ್ ಇರ್ಬೋದು, ಸಾರಾ ಮಹೇಶ್ ಅವರು ಇರ್ಬೋದು, ಮಾದೇವಣ್ಣ ಇರ್ಬೋದು, ಅದೇ ಇನ್ನು ಮಿಕ್ಕದ ಎಲ್ಲ ಲೀಡರ್ಗಳು, ನಮ್ಮ ನಗರ ಪಾಲಿಕಾ ಸದಸ್ಯರುಗಳು, ಚಾಮರಾಜ ವಿಧಾನಸಭಾ ಕ್ಷೇತ್ರ 9 ಜನ ನಗರ ಪಾಲಿಕಾ ಸದಸ್ಯರುಗಳು JDS ಅವರು ಸಹ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಇಷ್ಟು ಹೆಚ್ಚು ಮತಗಳನ್ನ ನಾವು ಗೆಲ್ಲಿಸಲಿಕ್ಕೆ ಸಾಧ್ಯ ಆಗಿದೆ. ಮೈಸೂರಲ್ಲಿ yaduveer ಅವರ ಗೆಲುವನ್ನು ಅವರು ಎಲ್ಲರೂ ಹೇಳ್ತಿದ್ರು, ಮೈಸೂರು ಮಹಾರಾಜರು ಅರಮನೆಯಿಂದ ಬಿಟ್ಟು ಬರ್ತಾರಂತ. ಅವರು ಕಾರ್ಯಕ್ರಮ ಆದ ನಂತರದಲ್ಲಿ ಅವರ ಶ್ರೀಮತಿಯವರು ಅವರು ಹೋಗಿ ಕ್ಲೀನ್ ಮಾಡಿದಂಥದ್ದೇ ಒಂದು ಸಣ್ಣ ಉದಾಹರಣೆ. ಮತ್ತು ಸಾರ್ವಜನಿಕವಾಗಿ ಅವರು ಸಾರ್ವಜನಿಕರ ಜೊತೆ ಸೇರ್ತಾರ ಅಂದರೆ ಅಡಿಕೆ ಎಲೆಯಲ್ಲಿ ಊಟ ಮಾಡೋದೇ ಒಂದು ಸಾಕ್ಷಿ, ಫುಟ್ಪಾತಲ್ಲಿ ಕುತ್ಕೊಂಡು ಟೀ ಕುಡ್ದದೇ ಒಂದು ಸಾಕ್ಷಿ. ಇವೆಲ್ಲವನ್ನ ಗಮನಿಸಿದಾಗ ಯಾರು ಅವ್ರು ಯಾವ ಪಕ್ಷದವರು ಅಂತೂ ನೋಡ್ತಾ ಇಲ್ಲ, ಅವ್ರು ಯಾರು ಕರೆದು ಸಹ ಅವ್ರ ಕಾರ್ಯಕ್ರಮಕ್ಕೆ ಹೋಗಿ ಭಾಗಿಯಾಗ್ತಾ ಇದ್ದಾರೆ, ಸಾರ್ವಜನಿಕರ ಜೊತೆ ಮಿಂಗಲ್ ಆಗ್ತಾ ಇದ್ದಾರೆ. ಏನು ಜನರ ನಿರೀಕ್ಷೆ ಇತ್ತೋ ಅದಕ್ಕೆ ಮೀರಿ ಕೆಲಸ ಮಾಡುವಂಥ ಶಕ್ತಿ ಅವ್ರಿಗೆ ಕೊಡ್ತಾರೆ ಚಾಮುಂಡೇಶ್ವರಿ ಅಂತ ಹೇಳಿದ್ರೆ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. 100ಕ್ಕೆ 100 ಈಗಾಗಲೇ ಬದಲಾವಣೆ ಆಗ್ತದೆ. 296 ಸೀಟ್ಗಳು ಈಗಾಗಲೇ ನಮ್ಮ PC Mohan ಅವರು ಗೆಲ್ಲಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಅಲ್ಲೇ 50,000 ಲೀಡರ್ ಇದ್ದರು ಅಂತ ಇದ್ದು, ಅದು ಸಹ ನಾವು ಗೆದ್ದಿದ್ದೀವಿ. ಈಗ 42,000 ಲೀಡಲ್ಲಿ ನಾವು ಗೆದ್ದಿದ್ದೀವಿ. ಭಾಳ ಸಂತೋಷ ಆಗ್ತದೆ. ಕರ್ನಾಟಕದಲ್ಲಿ ನಾವು 17-18 ಸೀಟನ್ನು ನಾವು 18-20 ಗೆಲ್ಬೋದು ಕೌಂಟಿಂಗ್ ಮುಗಿದಾಗ. ಹಾಗೆ ಕುಮಾರಸ್ವಾಮಿಯವರು ಅತ್ಯಂತ ಹೆಚ್ಚು ಮತಗಳಲ್ಲಿ ಗೆದ್ದಿದ್ದಾರೆ. ಮತ್ತು ಕೋಲಾರ ಅಭ್ಯರ್ಥಿ JDS ಅಭ್ಯರ್ಥಿಯೂ ಸಹ ಗೆದ್ದಿದ್ದಾರೆ. ಮತ್ತು ವಿಶೇಷ ಅಂದರೆ ಡಾಕ್ಟರ್ ಮಂಜುನಾಥ್ ಅವರು ಅತಿ ಹೆಚ್ಚು ಮತಗಳಲ್ಲಿ ಗೆದ್ದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ. ಚಾಮರಾಜನಗರದಲ್ಲಿ ಅವರು ದುಡ್ಡು, ತೋಲ್ಬಲ, ಹಣಬಲ ಎಲ್ಲವನ್ನ, ಹೆಂಡದ ಬಲ ಎಲ್ಲವನ್ನ ಸೇರಿಸಿ ಅವರು ನಿಯೋಗ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ನಾವು ಸೋಲು ನಮ್ಮ ಅಭ್ಯರ್ಥಿಗೆ ಆಗಿದೆ ಅಂತಕ್ಕಂಥ ನೋವು ನಮಗೂ ಸಹ ಇದೆ.
ನಾನು ಮೊದಲನೇದಾಗಿ ನಮ್ಮ kodagu ಹಾಗೂ mysore ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಎರಡನೇದಾಗಿ yaduveer ಅವರಿಗೆ, yaduveer ಒಡೆಯರ್ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈಗ ನಮ್ಮ ಶಾಸಕರು ಏನು ಶ್ರೀವತ್ಸ ಅವರು ಹೇಳಿದಾಗೆ ಇಲ್ಲಿ ಎರಡು ಫ್ಯಾಕ್ಟ್ರು ಪ್ರಮುಖವಾಗಿದೆ. ಒಂದು ಮೋದಿಯವರು ಅವರ ಒಂದು ನಾಯಕತ್ವ ಮತ್ತು ಅವರು ದೇಶನ ವಿಶ್ವಗುರುವಾಗಿ ಮಾಡಲಿಕ್ಕೆ ಹೊರಟಿರುವಂಥದ್ದು. ಎರಡನೇದು ಈ ರಾಜ್ಯಕ್ಕೆ ಮತ್ತು ಮೈಸೂರಿಗೆ ಏನು ನಮ್ಮ yaduveer ಒಡೆಯರವರ ಪೂರ್ವಿಕರು ಮಾಡಿರುವಂತಹ ಕೆಲಸ ಕಾರ್ಯಗಳು, ಇದು ಎರಡೂ ಕೂಡ ಪ್ರಮುಖ ಅಂಶ. ಈ ಹೆಚ್ಚು ಗೆಲುವಿಗೆ, ಹೆಚ್ಚು ಮತಗಳ ಅಂತರದಿಂದ ಗೆಲ್ಲೋದಕ್ಕೆ ಕಾರಣ. ಅವರು ಮುಖ್ಯಮಂತ್ರಿಗಳ ತವರ ಊರಿನಲ್ಲೇ ಇವತ್ತು ನಾವು ಹೆಚ್ಚು ಮತಗಳ ಅಂತರದಿಂದ ನಾವು ಗೆದ್ದಿದ್ದೀವಿ. ಗೆಲ್ಲಬೇಕಾದ್ರೆ ನಮ್ಮ ಕಾರ್ಯಕರ್ತರು ಏನಿದ್ದಾರೆ, ಬೇರೆ ಪಕ್ಷದಲ್ಲಿ ಇಂಥ ಕಾರ್ಯಕರ್ತರು ಇಲ್ಲವೇ ಇಲ್ಲ. ಅಂಥ ತತ್ವ ಸಿದ್ಧಾಂತಕ್ಕೆ ನಿಷ್ಠೆಗೆ ಅವ್ರು ಮೈಗೂಡಿಸ್ಕೊಂಡಿದ್ದಾರೆ. ಸೊ ಇವತ್ತೇನೇ ಗೆಲುವಿದ್ರೂ ಕೂಡ ಆ ಕಾರ್ಯಕರ್ತರಿಗೆ ಸಲ್ಲಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದಕ್ಕೆ ಅನೇಕ ಕಾರಣಗಳಿದೆ, ಈ ಸಂದರ್ಭದಲ್ಲಿ ಹೇಳೋಕ್ಕಾಗೋದಿಲ್ಲ. ಆದರೂ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ BJP ನಾಯಕರುಗಳಿಗೆ ಯಾರು ಶಾಸಕರಾಗಿಲ್ಲ ಮತ್ತು ಸಚಿವರಾಗಿಲ್ಲ ಅಂಥವ್ರಿಗೆ ಒಂದು ಸ್ಥಾನಮಾನಗಳನ್ನು ನೀಡೋದ್ರ ಮುಖಾಂತರ ಮುಂದೆ ನಮ್ಮ ಪಕ್ಷನ ಕೈ ಬಲಪಡಬೇಕು. ಪ್ರಧಾನಿ ಮಂತ್ರಿಯವರು ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಅದಾದರೆ ಇವತ್ತೇನಿದೆ ಅದಕ್ಕೂ ಡಬ್ಬಲ್ 400 450 ದಾಟ್ತೀವಿ. ಎಲ್ಲ ರಾಜ್ಯದಲ್ಲೂ ಮುಖಂಡರುಗಳಿದ್ದಾರೆ, ಅವ್ರಿಗೂ ಕೂಡ ಈಗ ಒಂದು ಸಾವಿರಾರು ಪೋಸ್ಟ್ಗಳಿತ್ತಂತೆ, ಕೊಟ್ಟಿಲ್ಲ. ಅದು ಕೊಟ್ಟಿದ್ದರೆ ನಿಜಕ್ಕೂ 450 ಗೆದ್ದುಬಿಡ್ತಾ ಇದ್ವಿ. ಮುಖಂಡರುಗಳಿಗೆ ಅವಕಾಶ ಏನು ಕೊಟ್ಟಿಲ್ಲ ಸೇವೆ ಮಾಡಲಿಕ್ಕೆ, ಅದು ಸ್ವಲ್ಪ ನಮಗೆ ಹಿನ್ನಡೆ ಕಾರಣ. ಅದು ಬಿಟ್ಟರೆ ಇನ್ನೇನೇನೂ ಇಲ್ಲ. ಕಾಂಗ್ರೆಸ್ ಓಟ್ ಹಾಕಬೇಕು ಅಂತ ಯಾರು ಖಂಡಿತ is A gentleman, ಸರಳ ವ್ಯಕ್ತಿ, ಯಾರೋ ಏನೋ ಅಂದ್ಕೊಂಡಾಗ ಮಾರಾದ್ರ ಥರ ಅವ್ರು ನಡ್ಕೋತಾ ಇಲ್ಲ. ಸೊ ಅವ್ರು ಜನರು ಕೆಲಸ ಮಾಡ್ತಾರೆ, ಸೇವೆ ಮಾಡ್ತಾರೆ, ಅವ್ರ ಕೈಲಿ ಕೆಲಸ ಮಾಡಿಸ್ಬೋದು ಅನ್ನುವಂಥ ಆತ್ಮವಿಶ್ವಾಸ ನನಗಿದೆ.
ಅದಕ್ಕೆ ನಾನು ಇಡೀ ಮೈಸೂರು ಮತ್ತು kodagu ಎಲ್ಲ ನನ್ನ ಕಾರ್ಯಕರ್ತರು, ಮತದಾರರು ಮತ್ತು ಪ್ರಮುಖ ಲೀಡರ್ಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್. ಯಾಕೆ ಅಂದರೆ ಇಲ್ಲಿ ಮೈಸೂರಲ್ಲಿ yaduveer ಒಡೆಯರವ್ರನ್ನ ಮಹಾರಾಜರು ವಂಶಸ್ಥರು ಅಂತೇಳಿ ನಮ್ಮ ರಾಷ್ಟ್ರ ಮತ್ತು ರಾಜ್ಯದ ನಾಯಕರು ಅವ್ರಿಗೆ MP ticket ಕೊಟ್ಟು ಗೆಲ್ಲಿಸಿದ್ರು. ಅದಕ್ಕೆ ಭಾಳ ಅಭೂತಪೂರ್ಣವಾದಂಥ ಬೆಂಬಲವನ್ನು ನಮ್ಮ ಕಾರ್ಯಕರ್ತರು, ಮೈಸೂರು ಮತ್ತು kodagu ಕಾರ್ಯಕರ್ತರು ಬೆಂಬಲ ಕೊಟ್ಟು ಕೆಲಸ ಮಾಡಿ ಭಾಳ ಪ್ರಾಮಾಣಿಕವಾಗಿ ಅವ್ರಿಗೆ ಬೆಂಬಲ ಕೊಟ್ಟು ಕೆಲಸ ಮಾಡಿದರು. ಇದ್ರ ಜೊತೆಗೆ ನಮ್ಮ ರಾಷ್ಟ್ರ ಅಧ್ಯಕ್ಷರು ಮೋದಿಯವರು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರು ವಿಜೇಂದ್ರ ಅವರು ಮತ್ತು ಮೈಸೂರು ನಗರ ಪ್ರಮುಖರು ಭಾಳ ಪ್ರಾಮಾಣಿಕವಾಗಿ, ನನಗೆ ಭಾಳ ಖುಷಿ ಆಗ್ತಾ ಇರೋದೇನಂತಂದರೆ ನರಸಿಂಹರಾಜದಲ್ಲಿ ಈ ಬಾರಿ ಅತಿ ಹೆಚ್ಚು 64,000 ಹೆಚ್ಚು ಮತಗಳನ್ನ ಕೊಟ್ಟಿದ್ದಾರೆ. ಅಲ್ಲಿ ಅಲ್ಪಸಂಖ್ಯಾತರೇ ಹೆಚ್ಚಿಗೆ ಇರುವಂಥ ಕಡೆ ಇವತ್ತು ಒಡೆಯರವ್ರಿಗೆ 64,000 ಕೊಟ್ಟಿರೋದ್ರಿಂದ ನಾನು ನರಸಿಂಹರಾಜ ಕ್ಷೇತ್ರದ ಮತದಾರರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಭಾಳಷ್ಟು ಪ್ರಾಮಾಣಿಕವಾಗಿ ಅವರು ಕೆಲಸ ಮಾಡ್ತೀನಿ, ಸ್ಪಂದಿಸ್ತೀನಿ. ಕೇಂದ್ರ ಸರ್ಕಾರದಿಂದ ಮೈಸೂರು ಮತ್ತು kodagu ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಬಗ್ಗೆ ವಿಶೇಷವಾದಂಥ ನಂಬಿಕೆ, ವಿಶ್ವಾಸ ಮೈಸೂರು ನಗರದ ಜನತೆಗಿದೆ. ಯಾಕೆಂದರೆ ಅವರ ಪೂರ್ವಿಕರು ಮಹಾರಾಜರು ಈ ಮೈಸೂರು ನಗರವನ್ನು ಕಟ್ಟಿದಂಥವ್ರು. ಮೈಸೂರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಬೇಕಾದಷ್ಟು ಅವರ ಕೊಡುಗೆಗಳಿದೆ. ಅದರ ಸಂಪ್ರದಾಯವಾಗಿ ಅವರ ವಂಶಸ್ಥರಾಗಿರುವಂಥ yaduveer ಈ ಒಂದು MP ಆದಮೇಲೆ ನಾನು ಮೈಸೂರು ನಗರ ಮತ್ತು kodagu ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದಿಂದ ಏನೆಲ್ಲ ಕೆಲಸ ಮಾಡಬೇಕು ಅದನ್ನೆಲ್ಲ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಅವತ್ತು ಮಾತು ಕೊಟ್ಟಿದ್ದಾರೆ. ಮುಂದೆನೂ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಖಂಡಿತ ಸರ್, ನಮ್ಮ ಎಕ್ಸ್ಪೆಕ್ಟೇಷನ್ನು 400+ ಆಗುತ್ತೆ ಅಂತಿದ್ದೋ, ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೆಚ್ಚು ಮ್ಯಾಜಿಕ್ ನಂಬರ್ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರ ಪ್ರಧಾನಮಂತ್ರಿಯವರು ಮೋದಿಯವರು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರೆ. ಭಾಳ ವಿಶೇಷವಾಗಿ ನಂಬಿಕೆ ಇದೆ. ಕಾರಣನ ಕಾಂಗ್ರೆಸ್ಗೆ ಸಂಬಂಧಪಟ್ಟಂಥ ಮುಖಂಡರುಗಳಿಗೆ ಕೇಳಬೇಕು ನೀವು. ನನ್ಗೆ ಕೇಳಿದ್ರೆ ಯಾಕೆ ಸೋತು ಅಂತ, ನಾವು ಗೆದ್ದಿದ್ದೀವಿ ಅದನ್ನ ಹೇಳ್ತೀನಿ. ಅವ್ರು ಸೋತಿರುವಂಥದ್ದು ಕಾರಣಗಳು ಯಾಕೆ ಸೋತರು ಅಂತೇಳಿ ಈ ಮೈಸೂರು ನಗರ ನಮ್ಮ ಜಿಲ್ಲಾ ಅವರೇ ಆದಂಥ ಮುಖ್ಯಮಂತ್ರಿಗಳು ಕೇಳಬೇಕು ಯಾಕೆ ಸೋತಿದ್ದಾರೆ ಅಂತ. ಯಾಕೆಂದರೆ ಅವರ ತವರು ಜಿಲ್ಲೆ, ಮುಖ್ಯಮಂತ್ರಿಗಳ ಜಿಲ್ಲೆ, ಅಲ್ಲಿ ಸೋತಿರೋದಕ್ಕೆ ಅವ್ರ ಅಭಿಪ್ರಾಯ ಕೇಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ.
Thank you.
ನಿಜವಾಗ್ಲೂ ಈ ಗೆಲುವಿನ ಬಗ್ಗೆ ನಿಜವಾದ ಸಂಭ್ರಮ ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ನಾಮಿನೇಷನ್ ಫೈಲಲ್ಲೇ ನಾವು ಹೇಳಿದ್ದು yaduveer ಗೆದ್ದಾಯಿತು ಅಂತ. ಸಿಂಪ್ಲಿ ಫಾರ್ ಫಾರ್ಮಾಲಿಟಿಗೋಸ್ಕರ ನಮಗೆ ಅವತ್ತು ಹಂಗಿದ್ದಿದ್ದು. ಯಾಕೆಂದರೆ ಒಳ್ಳೆ ಲೀಡಿಂಗಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋದು ನಮಗೆ ಒಳ್ಳೆ ಹೋಪಿತ್ತು. ಎಲ್ಲ ಕಾರ್ಯಕರ್ತರಿಗೂ ತುಂಬ ಚೆನ್ನಾಗಿ ಹೋಪಿತ್ತು. ಹಾಗೇ ಈ ಕಾಂಗ್ರೆಸ್ ಅವರು ಸುಮಾರು ಗ್ಯಾರಂಟಿಗಳ ಬಗ್ಗೆ ಏನಪ್ಪ ಲೇಡೀಸ್ಗಳು ಗ್ಯಾರಂಟಿ ಬಗ್ಗೆ ಎಲ್ಲಿ ಮೊರೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದು. ಒಟ್ಟಲ್ಲಿ ಜನಕ್ಕೆ ಏನು ಅಂದರೆ ಲೇಡೀಸ್ಗಳಿಗೆ ತುಂಬ ಚೆನ್ನಾಗಿ ಅರಿವು ಆಗಿದೆ. ಯಾಕೆ ಅಂದರೆ ಗ್ಯಾರಂಟಿ ಬಗ್ಗೆ ಇದು ಯಾಕೆ ಅಂದರೆ ನಮ್ಮ ದುಡ್ಡು ತೆಗೆದು ನಮಗೆ ಕೊಡೋ ಅಂಥದ್ದು ಪ್ರತಿಯೊಂದಕ್ಕೂ ಹೆವಿ ಟ್ಯಾಕ್ಸ್ ಆಗಲಿ ಪ್ರತಿಯೊಂದಕ್ಕೂ ಜಾಸ್ತಿನೇ ಆಗಿದೆ. ಗಂಡನ ಜೋಬಿಂದ ಹೆಂಡ್ತಿಗೆ ತೆಕ್ಕೊಡೋ ಅಂಥ ದೊಡ್ಡ ಸಾಧನೆ ಏನೂ ಇಲ್ಲ. ಯಾಕೆಂದರೆ ಎಲ್ಲ ಹೆಣ್ಮಕ್ಳು ಬುದ್ಧಿವಂತರಾಗಿದ್ದಾರೆ. ಯಾಕೆಂದರೆ ಬಸ್ಗಳಲ್ಲಿ ಹೋಗುವಾಗ ಎಷ್ಟೊಂದು ಜನ ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ಎಷ್ಟೊಂದು ಜನ ಡೆತ್ತು ಆಗಿದ್ದಾರೆ ಒಂದು. ಯಾಕೆ ಅಂದರೆ ಇದರಲ್ಲಿ ಹೇಳ್ತಾರಲ್ಲ, ಓದಿರೋ ಮಕ್ಳುಗಳಿಗೆ ಒಂದು ಎಜುಕೇಷನ್ಗೆ ಒಂದು ಒಳ್ಳೇದು ಮಾಡಿದರೂ ಆಗ್ತಾಯಿತ್ತು ಒಂದು. ಯಾಕೆಂದರೆ ಡಯಾಲಿಸಿಸ್ ಪೇಷಂಟು ಎಷ್ಟು ಜನ ಪಾಪ ಕಿಡ್ನಿಗೆ ಎಷ್ಟು ಜನ ಒದ್ದಾಡ್ತಾ ಇದ್ದಾರೆ, ಅಂಥವ್ರಿಗೆ ಯೂಸ್ ಮಾಡಲಿ. ಸೀನಿಯರ್ ಸಿಟಿಸನ್ಗೆ ಏಜ್ ಆಗಿರೋರಿಗೆ ಬಸ್ ಫ್ರೀ ಮಾಡಲಿ. ಹಾಗೆ ಒಂದು. ಇನ್ನೊಂದು ಸ್ಕಾಲರ್ಶಿಪ್ಪು ಏನು ನಿಜವಾಗ್ಲೂ ಓದೋಂಥ ಮಕ್ಕಳಿಗೆ ಅಂಥದ್ದು ಏನೂ ಯೂಸ್ ಇಲ್ಲ ಒಂದಾಗಿ. ಎರಡನೇದು ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಬಸ್ಗಳು ಫ್ರೀ ಕೊಡಲಿ, ಆ ಥರ ಎಲ್ಲ ಯೋಚನೆ ಮಾಡಿದರೆ ನಿಜವಾಗ್ಲೂ ಜನ ಏನೋ ಒಂದು ಅಲ್ಪ ಸ್ವಲ್ಪನಾರ ಕಾಂಗ್ರೆಸ್ಗೆ ಮೊರೆ ಹೋಗ್ತಾಯಿದ್ರೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಜನ ಒಳ್ಳೆ ತಕ್ಕ ಪಾಠ ಕಲಿಸಿದ್ದಾರೆ. ಯಾಕೆಂದರೆ ಜನ ಮುಟ್ಟಲ್ರು ಆಗಕ್ಕೆ ಸಾಧ್ಯನೇ ಇಲ್ಲ. ನಮಗಂತೂ yaduveer ಒಳ್ಳೆ ಲೀಡಿಂಗಲ್ಲಿ ಗೆದ್ಕೊಂಬಂದಿದ್ದಾರೆ. ಅವತ್ತೇ ಹೇಳ್ದೋ ಅವರು 1 ಲಕ್ಷ ಲೀಡಿಂಗ್ ಮೇಲೆ ಗೆಲ್ತಾರೆ ಅಂತ. ಅದು ನಿಜವಾಗ್ಲೂ ಇವತ್ತು ನಮಗೆ ಸಂಭ್ರಮ ತಡ್ಕೊಳಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ಏನು ಅಂದರೆ ಈ ದುಡ್ಡು ಕೊಟ್ಟು ಮುಟ್ಟಾಳರು ಮಾಡಿ ಮನೇಲಿ ಕೂರಿಸ್ತಾರಲ್ಲ, ಎಲ್ಲರೂ ಸೋಂಬೇರಿ ಆಗಿ ಕೂತಿದ್ದಾರೆ. ಒಟ್ಟಲ್ಲಿ ಓದಿರೋರು ಅಂಥವ್ರಿಗೆ ಒಂದು ಒಳ್ಳೆ ಉದ್ಯೋಗ ಬೇಕು. ಈಗ ರೋಗಿಗಳಿಗೆ ಏನು ಕೇಳ್ತಾರೆ, ಅವ್ರಿಗೆ ಒಳ್ಳೆ ಚಿಕಿತ್ಸೆ ಬೇಕು ಅಂತ ಕೇಳ್ತಾರೆ. ಅಂಥದ್ದೆಲ್ಲ ನಿಜವಾಗ್ಲೂ ನಮ್ಮ yaduveer ರಾಜರವರು ಮಾಡೇ ಮಾಡ್ತಾರೆ ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು. ಯಾಕೆ yaduveer ಅಂದಿದ್ದಾರೆ, ಅವತ್ತೇ ಹೇಳಿದ್ದಾರೆ, ಏನೇ ಆಗಲಿ ಸಹ ನಾವು ಕಾರ್ಯಕರ್ತರು, ನಾನು ರಾಜ ಅಂತ ನಾನು ಯಾವತ್ತೂ ಎಲ್ಲೂ ಹೇಳಿಲ್ಲ, ನಾನು ನಡ್ಕೊಳ್ಳೋದು ಇಲ್ಲ. ಒಟ್ಟಲ್ಲಿ ನಿಮ್ಮ ಥರ ನಾನು ಸಾಮಾನ್ಯ ಪ್ರಜೆ ಥರ ಬಂದು ನಾನು ನಿಮ್ಮ ಜೊತೆಗೆ ನಾನು ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. yaduveer ನುಡಿದಂತೆ ಮಾತಾಡಿದ್ದಾರೆ, ಅವತ್ತು ನಡ್ಕೊಂಡಿದ್ದಾರೆ, ಈಗಲೂ ಹಂಗೆ ನಡೀತಾ ಇದ್ದಾರೆ. ಅದರಿಂದ ನಮ್ಮ ಎಲ್ಲ ಕಾರ್ಯಕರ್ತರು ನಿಜವಾಗ್ಲೂ ಖುಷಿಪಟ್ಟು ಪ್ರತಿಯೊಬ್ಬರೂ ಎಲ್ಲರೂ ಗೆದ್ದಿದ್ದಾರೆ ಅಂತ ಕಾರ್ಯಕರ್ತರಿಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿತ್ತು. ಈ ಲೇಡೀಸ್ಗಳು ಸುಮಾರು ಜನ ಮೊರೆ ಹೋಯ್ತಾರೆ ಅಂತ ಅಂದ್ಕೊಂಡು ಅವರು ಒಟ್ಟಲ್ಲಿ ಬುದ್ಧಿವಂತರಾಗಿ ಎಲ್ಲರೂ ಒಟ್ಟಲ್ಲಿ BJPಗೆ ಮುಕ್ಕಾಲು ಒಟ್ಟಲ್ಲಿ ಹೇಳ್ಬೇಕಾದ್ರೆ ಮತ ಹಾಕಿದ್ದಾರೆ. ತುಂಬ ಸಂಭ್ರಮ ತಡೆಯೋಕ್ಕಾಗ್ತಾ ಇಲ್ಲ. ಮತ್ತೊಮ್ಮೆ ಮೋದಿ, ನಿಜವಾಗ್ಲೂ ನಮ್ಮ ನರೇಂದ್ರ ಮೋದಿಜಿನೇ ಬರಬೇಕು.
ಮತ್ತೊಮ್ಮೆ ಮೋದಿ.
ಯಾಕೆ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು. ಮೋದಿಯವರು ಇದ್ದರೆ ನಮಗೆ ದೇಶ ಸುರಕ್ಷಿತವಾಗಿರುತ್ತೆ. ಯಾಕೆಂದರೆ ಅಂಥ ನಡೆದಾಡೋ ದೇವರು ಇದ್ರೇ ನಮಗೆ ಒಳ್ಳೆಯದು. ಯಾಕೆಂದರೆ ಎಲ್ಲರೂ ಮೋದಿ ಬಗ್ಗೆ ಯಾರು ಏನು ಮಾತಾಡಲ್ಲ, ನಡೆದಾಡೋ ದೇವ್ರ ಬಗ್ಗೆ ಮಾತಾಡಿದ್ರು ಎಷ್ಟೇ ಎಷ್ಟೇ ಮಾತಾಡಿದ್ರು ಕಡಿಮೆನೇ ನಮ್ಮ ಮೋದಿಜಿ ಬಗ್ಗೆ. ಒಟ್ಟಲ್ಲಿ ಖುಷಿ ಆಗುತ್ತೆ. ಅಲ್ಲಿ ಮೋದಿ, ಇಲ್ಲಿ ನಮ್ಮ yaduveer, ನಮಗೆ ತುಂಬ ಖುಷಿ ಆಗುತ್ತೆ. ಎಲ್ಲ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ಆಗಲಿ, ಎಲ್ಲ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ನಮಗೆ ನಾವು ಅವ್ರ ಜೊತೆಗೆ ಜೋಡಿಸ್ಕೊಂಡು ಪ್ರತಿಯೊಂದು ಕ್ಯಾಂಪೇನು ಮಾಡಿದ್ದೀವಿ. ಖುಷಿಯಾಗುತ್ತೆ. ಈ ಮುಖಾಂತರ ಪ್ರತಿಯೊಬ್ಬರಿಗೂ, ಕಾರ್ಯಕರ್ತರಿಗಾಗಲಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಈ ಮುಖಾಂತರ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಶುಭಶ್ರೀ ಅಂತ. ನಾನು 20 ವರ್ಷದಿಂದ BJP ಕಾರ್ಯಕರ್ತರಾಗಿ ನಾನು ಸಂಘಟನೆಯಲ್ಲಿ ಇದ್ದೀನಿ. ಹಾಗೆ ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ಟೀಮಲ್ಲಿ ಎಲ್ಲರೂ ಲೇಡೀಸು ಹಾಗೆ ಸಂಘಟನೆಯಲ್ಲಿ ತುಂಬ ಚೆನ್ನಾಗೆಲ್ಲ ಮಾಡ್ತಾಯಿದ್ದಾರೆ. ಖುಷಿಯಾಗುತ್ತೆ.
ನಮಸ್ಕಾರ, ನಾನು ಪುಷ್ಪಾವತಿ ಅಂತ. ಈಗ ಮೇಡಮ್ ಹೇಳಿದ್ರು ಏನು ಅಂದರೆ ಆರೋಗ್ಯದ ಬಗ್ಗೆ ಇರ್ಬೋದು, ವಿಮೆಯ ಬಗ್ಗೆ ಇರ್ಬೋದು, ಎಲ್ಲದ್ರ ಬಗ್ಗೆನೂ. ಆಗಿಂದನೂ ರಾಜರ ಕಾಲದಿಂದನೂ ಅವರು ಮೈಸೂರು ರಾಜ್ಯನ ಆಳ್ವಿಕೆ ಮಾಡ್ಕೊಂಡು ಬಂದವರು, ತಲತಲಾಂತರದಿಂದ ಆಳ್ವಿಕೆ ಮಾಡ್ಕೊಂಡು ಬಂದವರು. ಹಾಗಾಗಿ ಇದನ್ನೆಲ್ಲ ಮೇಡಮ್ ಹೇಳಿದ್ನೆಲ್ಲ ಪ್ರತಿಯೊಂದು ನಡ್ಸ್ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ. ಯಾಕೆಂದರೆ ಫ್ರೀ ಭಾಗ್ಯಗಳು ನಮಗೆ ಬೇಕಾಗಿಲ್ಲ, ಫ್ರೀ ಭಾಗ್ಯಗಳು ಬೇಕಾಗಿಲ್ಲ ಅಂತಲೇ ಜನತೆ ನಮ್ಮ ಮಹಾರಾಜರನ್ನ ಗೆಲ್ಲಿಸಿ ಕಳಿಸಿದ್ದಾರೆ ಅವ್ರು. ಯಾಕೆಂದರೆ ಅವ್ರು ಮಾಡೇ ಮಾಡ್ತಾರೆ, ಅವ್ರು ತಲತಲಾಂತರದಿಂದ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ, ಅವ್ರ ಮಕ್ಕಳೂ ಮಾಡ್ತಾರೆ. ಹಾಗಾಗಿ ನಮ್ಮ BJPಲಿ ನಮ್ಮ ಮೋದಿಯವರು ಅವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಸ್ಥಾನ ಕೊಟ್ಟು ಗೆಲ್ಲಿಸಿ ನಮ್ಮ ಪ್ರಜೆಗಳೆಲ್ಲ ಗೆಲ್ಲಿಸಿ ಕೊಟ್ಟಿದ್ದಾರೆ. ಈ ಬಿಟ್ಟಿ ಭಾಗ್ಯ ಬೇಡ ನಮಗೆ, ನಾವು ಮಹಾರಾಜರನ್ನ ಗೆಲ್ಲಿಸ್ಕೊಟ್ರೆ ತಲತಲಾಂತರದಿಂದ ಏನೇನು ಭಾಗ್ಯಗಳು ಅವರಿಂದ ಸಿಕ್ಕಿತ್ತು ನಮಗೆ, ಅನುದಾನಗಳು ಏನೇನು ಮಾಡಿದರು, ಆಸ್ಪತ್ರೆಗಳಿರ್ಬೋದು, ಕಾಲೇಜ್ ಇರ್ಬೋದು, ಮತ್ತು ಬಡಬಗ್ಗರು ಕೊಡೋದಿರ್ಬೋದು, ಆ ನೀರಿನ ವ್ಯವಸ್ಥೆ ಇರ್ಬೋದು. ಕಾವೇರಿ ಅಣೆಕಟ್ಟನ್ನ ಕಟ್ಟಿದ್ರು, ಏನಕ್ಕೆ ಅವ್ರ ಒಡವೆಗಳನ್ನೆಲ್ಲ ತೊಗೊಂಡೋಗಿಟ್ಟು ಅಣೆಕಟ್ಟು ಕಟ್ಟಿದ್ರು. ಯಾಕೆ ಅಂದರೆ ನಮ್ಮ ರೈತರಿಗೆ ನೀರು ಪೋಲಾಗಿ ಹೋಗ್ತಾ ಇದೆ, ನಮ್ಮ ರೈತರಿಗೊಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಒಂದು ಅಣೆಕಟ್ಟು ಕಟ್ಟಿ ಅವರು ಜನಕ್ಕೆ ಮತ್ತು ರೈತರಿಗೆ, ಬೆಳೆ ಬೆಳೆಯೋರಿಗೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಒಂದು ಮಾಡಿಕೊಟ್ರು. ಆ ಭರವಸೆ ಇದೆ, ಅವ್ರು ಮಾಡೇ ಮಾಡ್ತಾರೆ, ಅವ್ರು ನಡ್ಸೇ ನಡೆಸ್ತಾರೆ. ಯಾಕೆಂದರೆ ಮೈಸೂರು ರಾಜ್ಯನ ಆಳ್ದವ್ರು ಅವ್ರು.
ಭಾಳ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದರೆ ಇಡೀ ದೇಶ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರವನ್ನು ತುಂಬ ಗಾಂಭೀರ್ಯವಾಗಿ ನೋಡ್ತಾ ಇತ್ತು. ಜೊತೆಗೆ ಎಲ್ಲರೂ ಒಂದು ತುಂಬ ನಿರೀಕ್ಷೆಯಲ್ಲಿದ್ದರು. ಒಂದು ಬೆಂಗಳೂರು ದಕ್ಷಿಣ ಮತ್ತು ಇನ್ನೊಂದು ಮೈಸೂರು ಮತ್ತು ಕೊಡಗು, ಎರಡು ಕ್ಷೇತ್ರವನ್ನು ಎಷ್ಟು ಅಂತರದಿಂದ ಗೆಲ್ತಾರೆ ಹೇಗೆ ಅಂತೇಳಿ ತುಂಬ ಕುತೂಹಲದಿಂದ ನೋಡ್ತಾ ಇದ್ರು. ಜನತೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. yaduveer ಶ್ರೀ ಕೃಷ್ಣದತ್ತ ಒಡೆಯರವರು 1.5 ಲಕ್ಷಕ್ಕೂ ಅತಿ ಹೆಚ್ಚು ಮತಗಳಿಂದ ಇವತ್ತು ಗೆದ್ದಿದ್ದಾರೆ. ಖಂಡಿತ. ಯಾಕೆ ಅಂತಂದರೆ yaduveer ಒಡೆಯರವರ ಒಂದು ನಡೆ ನುಡಿ, ಅವರ ಮನೆತನನೇ ಒಂದು ಜನಸೇವೆಗೋಸ್ಕರ ಬಂದಿರೋ ಅಂಥದ್ದು. ಅಂಥದ್ರಲ್ಲಿ ನಾವು ನಿರೀಕ್ಷೆ ಖಂಡಿತ ಇಟ್ಕೊಬೋದು. ಅಭಿವೃದ್ಧಿ ಕೆಲಸವನ್ನು ನಾವು ಹೇಳ್ದಿರ ಅವರು ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ. ಯಾಕೆಂದರೆ ಸಾಕಷ್ಟು ಈಗಾಗಲೇ ಕೊಡುಗೆ ಇದೆ ಅವ್ರದ್ದು. ಮೈಸೂರಿನಲ್ಲಿ ಹಲವಾರು ಕೊಡುಗೆಗಳನ್ನ ಅವ್ರು ಕೊಟ್ಟಿದ್ದಾರೆ. ಸೊ ಜೊತೆಗೆ ಇವಾಗ ಅಧಿಕಾರ ಇರೋದ್ರಿಂದ ಮತ್ತಷ್ಟು ಮಗದಷ್ಟು ಅಭಿವೃದ್ಧಿ ಕಾರ್ಯದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲದೆ ಕೆಲಸಗಳಾಗುತ್ತೆ ಖಂಡಿತ. ಇನ್ನು ಕೌಂಟಿಂಗ್ ಮುಗ್ದಿಲ್ಲ. ಸೊ ನಮ್ಮ ನಿರೀಕ್ಷೆ 300 ದಾಟಲಿದೆ. ಖಂಡಿತ ಈ ಬಾರಿ ಕೂಡ ನಮ್ಮದೇ ಸರ್ಕಾರ, ಮೋದಿಯವರೇ ಪ್ರಧಾನಮಂತ್ರಿಗಳು ಅಂತ ನಾವು ಈ ಮೂಲಕ ಖಂಡಿತವಾಗಿ ಹಾಗೆ ಆಗ್ತಾರೆ ಅಂತೇಳಿ ನಮ್ಮ ಎಲ್ಲ ಮಹಿಳೆಯರ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವರಿಗೆ, yaduveer ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, yaduveer ಒಡೆಯರ್ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ನಾಗೇಂದ್ರಣ್ಣವರಿಗೆ, ನಾಗೇಂದ್ರಣ್ಣವರಿಗೆ.